NAYANA BHARGAVA NEWS ಮುಖ್ಯಾಂಶಗಳು. ಲಾಟರಿ ಮೂಲಕ ಕೃಷಿ ಇಲಾಖೆಯ ಕೃಷಿ ಹೊಂಡ ಫಲಾನುಭವಿಗಳ ಆಯ್ಕೆ. ಸೌಲಭ್ಯ ಪಡೆದವರನ್ನ ಪುನಃ ಆಯ್ಕೆ ಮಾಡದೆ ಅಂತವರನ್ನ ಕೈಬಿಡಿ. ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ. ವಾರ್ತೆಗಳ ವಿವರ. ಲಾಟರಿ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡುವ ಸಂದರ್ಭ ಮೊದಲೇ ಆಯಾ ಯೋಜನೆಯಡಿ ಸೌಲಭ್ಯ ಪಡೆದುಕೊಂಡವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸಿದರೆ ಅಂತವರನ್ನ ಆಯ್ಕೆ ಪ್ರಕ್ರಿಯೆಯಿಂದ ಕೈಬಿಟ್ಟು ಸೌಲಭ್ಯ ಸಿಗದವರಿಗೆ ಆದ್ಯತೆ ನೀಡಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಇಲ್ಲಿನ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿ ಆವರಣದಲ್ಲಿ ಮಂಗಳವಾರ ಸಾಯಂಕಾಲ 2023-24ನೇ ಸಾಲಿನ ಕೃಷಿ ಭಾಗ್ಯ ಯೋಜನೆಯಡಿ ಕೃಷಿ ಹೊಂಡಕ್ಕಾಗಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳನ್ನ ಲಾಟರಿ ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಿ ಅವರು ಮಾತನಾಡಿದರು. ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಈ ಮೊದಲೇ ಸೌಲಭ್ಯ ಪಡೆದವರು ಅರ್ಜಿ ಸಲ್ಲಿಸಿರುವುದು ಕಂಡುಬಂದಿದೆ. ಚೀಟಿ ಎತ್ತಿದಾಗ ಅಂತವರ ಹೆಸರು ಆಯ್ಕೆಯಾಗಿದೆ. ಸರ್ಕಾರದ ನಿಯಮದ ಪ್ರಕಾರ ಒಂದು ಬಾರಿ ಸೌಲಭ್ಯ ಪಡೆದುಕೊಂಡವರು ಮತ್ತೊಂದು ಬಾರಿ ಅದೇ ಸೌಲಭ್ಯ ಪಡೆಯುವಂತಿಲ್ಲ. ಹಾಗಾಗಿ ಅವರ ಹೆಸರನ್ನ ಕೈಬಿಟ್ಟು ಬೇರೆಯವರ ಹೆಸರನ್ನ ಚೀಟಿ ಎತ್ತಿಯೇ ಆಯ್ಕೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಸ್ಕ್ರೂಟಿನಿ ಅನ್ನೋದು ಗೊತ್ತಿದೆ. ಸ್ಕ್ರೂಟ್ನಿ ಅಂದ್ರೆ ಏನಾಗಿದೆ ರೀ, ಈಗ ಆನ್ಲೈನ್ ಅರ್ಜಿ ಕರೆದಾರೆ, ಇವರು ಆನ್ಲೈನ್ ಹಾಕಿದ್ದಾರೆ, ಅಕ್ಸೆಪ್ಟ್ ಮಾಡಿಬಿಟ್ಟಿದೆ. ಸೊ ಸ್ಕ್ರೂಟ್ನಿ ಮಾಡಿದಾಗ ಇದ್ರಾಗೂ ಕೂಡ ಈಗ ಸ್ಕ್ರೂಟ್ನಿ ಮಾಡ್ರಿ ಅಂತ ಹೇಳಿದ್ದೀನಿ. ಸ್ಕ್ರೂಟ್ನಿ ಆಗಿ ಯಾರಾದರೂ ಈ 10 ಇಯರ್ಸ್ ಇಂದ ಬೆನಿಫಿಟ್ ತೊಗೊಂಡವ್ರಿದ್ರೆ ಅವನ್ನ ಆಟೋಮೆಟಿಕ್ಲಿ ಡೆಲೀಟ್ ಮಾಡ್ರಿ ಅಂತ ಹೇಳಿದ್ದೀನಿ. ಅಂಥ ಕೇಸಸ್ನಲ್ಲಿ ಎಲ್ಲಿ ಒಟ್ಟಾರೆ ಯಾವ ಹಳ್ಳಿಗೆ ಅವಕಾಶ ಸಿಕ್ಕಿಲ್ಲ ಆ ಹಳ್ಳಿಗೆ ಅವನ್ನ ಚೇಂಜ್ ಮಾಡಿ ಅನ್ನುವಂಥದ್ದು ಹೇಳಿದೆ. ಎಷ್ಟು ಅರ್ಜಿ ಬರ್ತಾವೋ ಅದರಲ್ಲೇ ಒಂದು ಚೀಟಿ ಎತ್ಬಿಡಿ, ಆ ಊರಾಗ ಎಷ್ಟು ಅರ್ಜಿ ಬಂದೋ ಅಲ್ಲೇ ಒಂದು ಚೀಟಿ ಎತ್ತಿ ಕೊಟ್ಬಿಡಿ ಅಂತ ಹೇಳಿದ್ದೀನಿ.
ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡುವಾಗ ಒಂದೇ ಗ್ರಾಮಕ್ಕೆ ಹೆಚ್ಚಿನ ಫಲಾನುಭವಿಗಳ ಆಯ್ಕೆಯಾಗಿರುವುದು ಕಂಡುಬಂದಿದೆ. ಇದರಿಂದ ಇನ್ನಿತರ ಗ್ರಾಮಗಳ ಫಲಾನುಭವಿಗಳಿಗೆ ನಿರಾಶೆಯಾಗಿರುವುದು ಸಹಜ. ಮುಂಬರುವ ದಿನಗಳಲ್ಲಿ ಸೌಲಭ್ಯದಿಂದ ವಂಚಿತರಾಗುವ ಗ್ರಾಮಗಳಿಗೆ ಸರ್ಕಾರದಿಂದ ಹೆಚ್ಚುವರಿ ಕೃಷಿ ಹೊಂಡ ಮಂಜೂರು ಮಾಡಿಸಲು ಪ್ರಯತ್ನಿಸಲಾಗುತ್ತದೆ. ಗ್ರಾಮ ಪಂಚಾಯಿತಿವಾರು ಆಯ್ಕೆ ಪ್ರಕ್ರಿಯೆ ನಡೆಸುವ ಸಾಧ್ಯತೆ ಕುರಿತು ಚಿಂತನೆ ನಡೆಸಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ಈ ವರ್ಷ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಮುದ್ದೇಬಿಹಾಳ್, ತಾಳಿಕೋಟೆ, ನಾಲ್ತವಾಡ, ಡವಳಗಿ ಹೋಬಳಿಗಳ ರೈತ ಸಂಪರ್ಕ ಕೇಂದ್ರಗಳಿಗೆ ಕೃಷಿ ಹೊಂಡ ವಿತರಿಸಲು 70 ಗುರಿಗಳನ್ನು ಮಾತ್ರ ನಿಗದಿಪಡಿಸಲಾಗಿತ್ತು. ಇದಕ್ಕಾಗಿ 4 ಹೋಬಳಿ ವ್ಯಾಪ್ತಿಯಲ್ಲಿ ಒಟ್ಟಾರೆ 692 ಅರ್ಜಿಗಳನ್ನು ಸ್ವೀಕರಿಸಲಾಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಫಲಾನುಭವಿಗಳಲ್ಲಿ ತಾರತಮ್ಯ ಮಾಡದೆ ಆಯ್ಕೆ ಮಾಡುವುದು ಸವಾಲಿನ ಕೆಲಸ ಎನಿಸಿಕೊಳ್ಳುವುದರಿಂದ ಲಾಟರಿ ಪ್ರಕ್ರಿಯೆಗೆ ಸೂಚಿಸಿದ್ದಾಗಿ ಶಾಸಕರು ತಿಳಿಸಿದರು.
ಅನಿವಾರ್ಯವಾಗಿ ಒಂದೊಂದು ಊರಿಗೆ ಕೆಲವು ಜಾಸ್ತಿ ಎಲ್ಲ ಸ್ಕೀಮ್ನಲ್ಲಿ ಬಂದ್ಬಿಟ್ಟಿದೆ. ಯಾಕೆ ನಂಬರ್ ಆಫ್ ಅಪ್ಲಿಕೆಂಟ್ಸ್ ಅವರ ಆ ದೊಡ್ಡ ಊರು ಇರೋದ್ರಿಂದ ಅವ್ರು ಜಾಸ್ತಿ ಹಾಕಿದ್ದಾರೆ ಅಪ್ಲಿಕೇಶನ್ಸ್.
ಬೇರೆ ಹಳ್ಳಿಯಲ್ಲಿ ಅಪ್ಲಿಕೇಶನ್ಸು ಒಂದು ಎರಡು ಒಂದು ಎರಡು ಬಂದಿರ್ತವೆ, ಕಡಿಮೆ ಆಗಿಬಿಡುತ್ತೆ. ಒಂದೇ ಊರವರು ಒಂದು 50-60 ಜನ ಹಾಕಿಬಿಟ್ಟಿರ್ತಾರೆ. ಇವೆಲ್ಲ ಸೇರಿದ್ರೆ ಒಂದು 20 ಅರ್ಜಿ ಆಗೋದಿಲ್ಲ. ಚೀಟಿ ಎತ್ತುವಾಗ ಅದು 50ರಲ್ಲೇ ಹೆಚ್ಚು ಬರೋ ಸಂಖ್ಯೆ ಇರ್ತದೆ. ಸೊ ಹೀಗಾಗಿ ಅದಾಗಿದೆ. ಬಟ್ ಪಾರದರ್ಶಕವಾಗಿ ಮತ್ತು ಎಲ್ಲ ರೀತಿಯಿಂದ ತಾರತಮ್ಯ ಮಾಡದೆ ಪಕ್ಷಾತೀತವಾಗಿ ಯಾವ ಪೂರ್ವ ಪೀಡಿತವಾದಂಥ ಇದು ಇರದೆ ಉದ್ದೇಶ ಇರಲಾರ್ದೇ ಮಾಡುವಂಥದ್ದಕ್ಕೆ ಇದು ಒಂದೇ ಪ್ರಕ್ರಿಯೆ ಇರೋದು. ಅದಕ್ಕೆ ನಾನು ಈಗೇನು ಮಾಡಿದ್ದಾಯಿತು, ನೆಕ್ಸ್ಟ್ ಟೈಮಿಗೆ ಇವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೀನಿ. ಪಂಚಾಯತ್ ವೈಸ್ ಮಾಡಿಬಿಡಿ. ಪಂಚಾಯತಿ ವೈಸ್ ಏನು ಬರುತ್ತೆ ಆದಷ್ಟು ಬ್ರೇಕ್, ಒಂದು ಎರಡು ಬಂದಾಗ ಬ್ರೇಕ್ ಮಾಡೋಕ್ಕಾಗೋದಿಲ್ಲ. ಈಗ 13-14 ಜನ ಅಂತ ಬಂತು. 13 ಜನರಲ್ನಲ್ಲಿ 13ರಿಂದ 14 ಜನ ಬರ್ತೈತೆ. ಆ 14 ಜನನ ಏನಪ್ಪ ಅಂದ್ರೆ ಪಂಚಾಯತಿಗೆ ಒಂದು ಬರ್ತಾವ, ಎರಡು ಬರ್ತಾವ ಅಥವಾ ಮೂರು ಬರ್ತಾವ. ಪಂಚಾಯತಿ ವಾರಿ ಎತ್ತಿ ಬಿಟ್ವಿ ಅಂದ್ರೆ ಚಾನ್ಸಸ್ will be bright. ಆ ಪಂಚಾಯತಿಗೇನೆ ಸೀಮಿತವಾಗಿ ಎತ್ತಕ್ಕೆ ಅನುಕೂಲ ಆಗ್ತದೆ. ಸೊ ಈ ಸ್ಕೀಮು ವ್ಯಾಪಕವಾಗಿ ಎಲ್ಲ ಇಡೀ ತಾಲೂಕದಲ್ಲಿ ಮುಟ್ಟಿದಂಗೆ ಯಾವ ಗ್ರಾಮಗಳ ಬಿಟ್ಟು ಹೋಗ್ಬಿಟ್ಟಾವ ಈಗ. ಅದಕ್ಕೆ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದ್ವಿ, ಅದನ್ನ ಹೆಚ್ಚುವರಿಯಾಗಿ ಸ್ವಲ್ಪ ಏನಾದರೂ ಇನ್ನು 8-10 8-10 ಕೊಟ್ಟರು ಸಾಕು. ಒಂದೊಂದು ಸ್ಕೀಮ್ನಲ್ಲಿ ಒಂದು ಎರಡು 8-10 ಕೊಟ್ಟರೆ ಅಲ್ಲಿ ಯಾವ ಹಳ್ಳಿಗಳಿಗೆ ಒಟ್ಟೆ ರಿಪ್ರೆಸೆಂಟೇಷನ್ ಬಂದಿಲ್ಲ ಅಂತ ಹಳ್ಳಿಗಳಿಗೆ ಗುರುತಿಸಿ ಮತ್ತೆ ಕೊಡುವಂತಕ್ಕಂಥದ್ದು ಮಾಡೋದಕ್ಕೆ ಒಂದು ವಿಚಾರವನ್ನು ಮಾಡಿದೆ.
ರೈತರ ಸಮ್ಮುಖವೇ ಚೀಟಿ ಎತ್ತಿ ಲಾಟರಿ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ಸರ್ಕಾರದ ಯೋಜನೆಗಳ ಹಂಚಿಕೆಯಲ್ಲಿ ಪಾರದರ್ಶಕತೆ ತೋರಿಸುತ್ತದೆ. ಇದರಿಂದ ಫಲಾನುಭವಿಗಳು ಪಕ್ಷಾತೀತವಾಗಿ ಆಯ್ಕೆ ಮಾಡಿದಂತಾಗುತ್ತದೆ. ಕಡಿಮೆ ಗುರಿಗಳಿಗೆ ಹೆಚ್ಚು ಅರ್ಜಿಗಳು ಬಂದಾಗ ಈ ಪದ್ಧತಿ ಪಾಲಿಸುವುದು ಸೂಕ್ತವೆಂದು ಶಾಸಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸಹಾಯಕ ಕೃಷಿ ನಿರ್ದೇಶಕ ಸುರೇಶ್ ಬಾವಿಕಟ್ಟಿ ಮಾತನಾಡಿ, ಕೃಷಿ ಹೊಂಡ ತೋಡಲು 50,000, ಕ್ಷೇತ್ರ ಬದು ನಿರ್ಮಾಣಕ್ಕೆ 10,000, ಪಾಲಿಥಿನ್ ಹೊದಿಕೆಗೆ 30,000, ತಂತಿ ಬೇಲಿಗೆ 12,000, ಡೀಸೆಲ್ ಪಂಪ್ ಸೆಟ್ಗೆ 30,000 ಸೇರಿ 1.5 ಲಕ್ಷ ಸಹಾಯಧನವನ್ನು ಫಲಾನುಭವಿಗಳಿಗೆ ಕೊಡಲಾಗುತ್ತದೆ. ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮುದ್ದೇಬಿಹಾಳ ಹೋಬಳಿಗೆ 14 ಸಾಮಾನ್ಯ, 3 ಎಸ್ಸಿ, 1 ಎಸ್ಟಿ, ಡವಳಗಿ ಹೋಬಳಿಗೆ 13 ಸಾಮಾನ್ಯ, 3 ಎಸ್ಸಿ, 2 ಎಸ್ಟಿ, ನಾಲ್ತೋಡ ಮತ್ತು ತಾಳಿಕೋಟೆ ಹೋಬಳಿಗಳಿಗೆ ತಲಾ 13 ಸಾಮಾನ್ಯ, 3 ಎಸ್ಸಿ, 1 ಎಸ್ಟಿ ಸೇರಿ 70 ಗುರಿ ನೀಡಲಾಗಿತ್ತು. ಮುದ್ದೇಬಿಹಾಳ್ ಹೋಬಳಿಗೆ 62 ಸಾಮಾನ್ಯ, 9 ಎಸ್ಸಿ, 5 ಎಸ್ಟಿ ಸೇರಿ 76, ಡವಳಗಿ ಹುಬ್ಬಳ್ಳಿಗೆ 139 ಸಾಮಾನ್ಯ, 26 ಎಸ್ಸಿ, 13 ಎಸ್ಟಿ ಸೇರಿ 178, ನಾಲ್ತೋಡ ಹುಬ್ಬಳ್ಳಿಗೆ 83 ಸಾಮಾನ್ಯ, 12 ಎಸ್ಸಿ, 7 ಎಸ್ಟಿ ಸೇರಿ 102, ತಾಳಿಕೋಟೆ ಹುಬ್ಬಳ್ಳಿಗೆ 278 ಸಾಮಾನ್ಯ, 38 ಎಸ್ಸಿ, 10 ಎಸ್ಟಿ ಸೇರಿ 396, ಹೀಗೆ ಎಲ್ಲ ಸೇರಿ 692 ಅರ್ಜಿಗಳು ಬಂದಿದ್ದವು ಎಂದು ಮಾಹಿತಿಯನ್ನ ನೀಡಿದರು.
15, 18, 21 ಮೀಟರ್ ಸೈಜ್ ಕೃಷಿ ಹೊಂಡಗಳಿದ್ದು, ನೀವು ಎಲ್ಲ ಮಾಡ್ಕೊಂಡಕ್ಕೆ ಒಂದು GPS photo upload ಮಾಡ್ಕೊಂಡು 70% ನಿಮ್ಮ ರೈತರ ವಂತಿಗೆಗೆ ನಾವು ಹಾಕ್ತೇವೆ. ಸರ್ಕಾರ ಸಹಾಯಧನ ನಿಮ್ಮ DBT ಹಾಕ್ತೇವೆ. ಉಳಿದ ಇನ್ನು 25% ಏನೈತಿ, ನಾವು ಡೀಸೆಲ್ ಇಂಜಿನು ಮತ್ತು ನಿಮ್ಮ ಸ್ಪ್ರಿಂಕ್ಲರ್ ತೊಗೊಂಡು ಕೊಡ್ತೇವೆ. ಮೊದಲೇನು ಮಾಡಿಬಿಡ್ತಿತ್ತು, ನೀವು ಹೊಂಡ ಮಾಡ್ಕೊಂಡ್ಲೆ ಪೂರ್ತಿ ರೊಕ್ಕ ನಿಮ್ಮ DBT ಮಾಡಿದ್ದೆವು. ಈ ವರ್ಷ ಸ್ವಲ್ಪ ಬದಲಾವಣೆ ಮಾಡಿಕೊಡ್ರಿ ಪ್ರಯುಕ್ತ ರೈತ ಬಾಂಧವರು ಈ ಚೀಟಿ ಒಳ್ಳೆ ಆಯ್ಕೆ ಆದಂಥ ಫಲಾನುಭವಿಗಳು ಮೊದಲ ನಮ್ಮ ಸಿಬ್ಬಂದಿ ಬರ್ತಾರಲ್ಲ, ಖಾಲಿ ಸೈಟ್ನಾಗ ಒಂದು GPS photo, ಕೆಲಸ ನಡೆದ ಒಂದು GPS photo, ಕೆಲಸ ಮೂಡ್ ಕೂಡಲೇ ಒಂದು ಹಾಕೊಂಡ್ ಕೆರೆ ಅದಕ್ಕೆ ನೀವು ಹಾಳಿ ಹಾಕೊಂಡು ತಂತಿ ಫೆನ್ಸಿಂಗ್ ಮಾಡ್ಕೊಂಡ್ಕೆ ನಮ್ಗೆ ಕೊಟ್ರಿ ಅಂದ್ರೆ ನಿಮ್ಗೆ 75% ಸಹಾಯಧನ DBT ಮಾಡ್ತೇವೆ. ಸ್ಪ್ರಿಂಕ್ಲರ್ ಆಲ್ರೆಡಿ ತೊಗೊಂಡಿದ್ರ ಅಂದ್ರೆ ಏನು ಸಂಬಂಧ ಬರ, ತೊಗೊಂಡ್ರಿಕ ನಾವು ಮಾತು ಕೊಡ್ತೇವೆ ಅಂತ. ನೀವು ತೊಗೊಂಡಿತ್ತು ಅದನ್ನ GPS ಮಾಡ್ಕೆ ನಾವು ಅಪ್ಲೋಡ್ ಮಾಡ್ತೇವೆ. ಡೀಸೆಲ್ ಇಂಜಿನ್ ಅದೇ ಟೈಪ್ ಇರ್ತೈತಿ. ಅದಕ್ಕೆ ಇವು ಆರು ಕಾಂಪೌಂಡ್ ಆದ ಕೂಡಲೇ ನಿಮ್ಗೆ ಇನ್ನು ಏನು 20 ಅವರ್ಸ್ ನಮ್ಮ ಸಹಾಯಧನ ಸರ್ಕಾರದ ಇರ್ತೈತಲ್ಲ, ಅದು ನಿಮ್ಗೆ ಖಾತೆ ಮತ್ತೆ ನೇರ ವರ್ಗಾವಣೆ ಮಾಡ್ತೇವೆ. ಸ್ವಲ್ಪ ಬದಲಾವಣೆ ಆಗೈತಿ. ಅದಕ್ಕೆ ಈಗ ಫಸ್ಟ್ಗೆ ನಮ್ಮ ಮುದ್ದೇಬಿಹಾಳ ಹೋಬಳಿದು ಗರಿಷ್ಠ 50,000 ರೂಪಾಯಿ ಸಹಾಯಧನ ನಾವು ಹೊಂಡ ಮಾಡ್ಕೊಂಡು ಹಾಕ್ತೇವೆ ರೀ. ಕ್ಷೇತ್ರ ಬದು ನಿರ್ಮಾಣ ಮಾಡ್ಕೊಂಡು 10,000 ರೂಪಾಯಿ ಸಹಾಯಧನ ಹಾಕ್ತೇವೆ. ಪಾಲಿಥೀನ್ ಹೊದಿಕೆ ಮಾಡ್ಕೊಂಡ್ರೆ 30,000 ರೂಪಾಯಿ ಸಹಾಯಧನ, ತಂತಿ ಬೇಲಿಗೆ 12,000 ರೂಪಾಯಿ ಸಹಾಯಧನ ಕೊಡ್ತೇವೆ. ಡೀಸೆಲ್ ಇಂಜಿನ್ಕ 30,000 ಸಹಾಯಧನ ಕೊಡ್ತೇವೆ. ಈ ಎಲ್ಲ ಘಟಕ ಕುಡಿಕೆರೆ ಅವು 21 ಮೀಟರ್ ಹೊಂಡ ಮಾಡ್ಕೊಂಡ್ರೆ 1,44,000 ರೂಪಾಯಿ ಸಹಾಯಧನ ಕೊಡ್ತೇವೆ. ಆದ್ರೆ ರೈತಗೆ ನೇರವಾಗಿ ಹೋಗೋದು 60,000 ಹೋಗ್ತೈತೆ. ಅದ್ರಾಗ ಹೊಂಡದ್ದು ಮತ್ತು ಬದುವಿಂದ ಹೋಗತಿ. ಇನ್ನು 30,000 ಪಾಲಿಥೀನ್ ಹೊದಿಕೆ ಕಂಪ್ನಿ ಹೋಗ್ತೈತಿ, 12,000 ತಂತಿ ಬೇಲಿ ತೊಗೊಂಡು ಹೋಗತಿ, ಡೀಸೆಲ್ ಪಂಪ್ ಸೆಟ್ ಅಲ್ಲಿ ಹೋಗ್ತೈತಿ. ಈಗ ಇಷ್ಟು ಸಹಾಯಧನ ನೇರವಾಗಿ ರೈತಗೆ ಮಾತ್ರ 60,000.
ಕೃಷಿ ಅಧಿಕಾರಿಯೂ ಆಗಿರುವ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ SR Kattimani, RB Rudravadagi, DS Katnali, AB Itki, PK Padagatti, ಆಯಾ ರೈತ ಸಂಪರ್ಕ ಕೇಂದ್ರಗಳ ಸಿಬ್ಬಂದಿ, ರೈತ ಮಿತ್ರರು ಮತ್ತು ಫಲಾನುಭವಿ ರೈತರು ಉಪಸ್ಥಿತರಿದ್ದರು. ಆತ್ಮ ಯೋಜನೆಯ ತಾಲೂಕಾ ಸಂಯೋಜಕ ಶಶಿಧರ್ ಹಾಲ್ಯಾಳ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಇಲಾಖೆಯ ವತಿಯಿಂದ ಶಾಸಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಪಾರ್ವತಿ ಸುರೇಶ್ ಮಾದರ್ ನಾಲತ್ವಾಡ.